ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to the channel Information Studio Kannada. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ನಮಗೆ ಆದಂಥ ಗೋವಾದ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹಂಚಿಕೊಳ್ಳಲಿದ್ದೇವೆ. ನೀವು ಕೂಡ ಗೋವಾಗೆ ಹೋಗೋ ಪ್ಲ್ಯಾನ್ನಲ್ಲಿದ್ದರೆ ಖಂಡಿತವಾಗಿ ಈ ಒಂದು ವಿಡಿಯೋನ ನೋಡಿ ನಿಮಗೆ ಹೆಲ್ಪ್ ಆಗುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಾವು ನಮ್ಮೆಲ್ಲ ಫ್ರೆಂಡ್ಸ್ಗಳ ಜೊತೆ ಸೇರಿ ಒಂದು ಗಾಡಿಯನ್ನು ಬಾಡಿಗೆ ಮಾಡಿಕೊಂಡು ರಾತ್ರಿ ವೇಳೆಯಲ್ಲಿ ಊರಿನಿಂದ Goa ಕಡೆ ಪಯಣವನ್ನು ಬೆಳೆಸಿದ್ವಿ. ರಾತ್ರಿಯೆಲ್ಲ ಪ್ರಯಾಣ ಮಾಡಿ ಮಾರನೇ ದಿನ ಬೆಳ್ಳಂಬೆಳಗ್ಗೆ 6 ಗಂಟೆಯ ಸುಮಾರಿಗೆ ನಾವು ಈ ಒಂದು ಗೋವಾವನ್ನು ರೀಚ್ ಆದ್ವಿ. ಅಲ್ಲಿ ರೀಚ್ ಆದ ನಂತರ ನಾವು ಗಾಡಿಯಲ್ಲೇ ಇದ್ದ ನೀರಿನಿಂದ ಫ್ರೆಶ್ ಅಪ್ ಆಗಿ ಬೀಚ್ ಕಡೆ ಪ್ರಯಾಣವನ್ನು ಬೆಳೆಸಿದ್ವಿ. ಬೀಚ್ ಬಳಿ ನಿಂತಾಗ ತಣ್ಣನೆ ಗಾಳಿ ಜೊತೆ ಗೋವಾದ ಕಲಂಗುಂಟೆ ಬೀಚ್ ಅಂತೂ ಸ್ವರ್ಗದ ಹಾಗೆ ಕಾಣ್ತಾ ಇತ್ತು. ಅಲ್ಲಲ್ಲಿ ಜಾಗಿಂಗ್ ಮಾಡ್ತಾ ಇರೋ ಫಾರಿನರ್ಸ್ ಜೊತೆ ಬೀಚ್ ನೋಡಲು ಬಂದ ಪ್ರವಾಸಿಗರು ಎಲ್ಲರನ್ನ ಸೇರಿ ಈ ಒಂದು ಬೀಚ್ ಅದ್ಭುತವಾದಂಥ ಸೀನ್ಗಳನ್ನು ನಮಗೆಲ್ಲ ತೋರಿಸ್ತಾ ಇತ್ತು. ಬೆಳಗ್ಗೆ ಒಂದು 7, 7:15ರವರೆಗೆ ಬೀಚ್ನಲ್ಲಿ ಸುತ್ತಾಡಿದ ನಮಗೆ ಹೊಟ್ಟೆ ಕೂಡ ಚುರುಗುಡ್ತಾ ಇತ್ತು. ಅದಕ್ಕೆ ನಾಷ್ಟ ರೆಡಿ ಮಾಡಬೇಕು ಅಂತ ಅಂದ್ಕೊಂಡು ಮತ್ತೆ ಪಾರ್ಕಿಂಗ್ ಕಡೆ ಬಂದ್ವಿ. ಅಲ್ಲೇ ಇದ್ದ ಪಾರ್ಕಿಂಗ್ ಸಿಬ್ಬಂದಿಗಳನ್ನು ಕೇಳಿದ್ವಿ, ಇಲ್ಲಿ ಎಲ್ಲಾದರೂ ನಾವು ಅಡುಗೆಯನ್ನು ಮಾಡ್ಕೊಳ್ಳೋಕ್ಕೆ ಪರ್ಮಿಷನ್ ಸಿಗ್ಬೋದಾ ಅಂತ. ಆದರೆ ಅವರು ಇಲ್ಲ ಅಂತ ಖಡಾಖಂಡಿತವಾಗಿ ಹೇಳಿದರು. ನಾವು ಕೂಡ ಈ ಒಂದು ಅವರ ಮಾತಿಗೆ ಬೆಲೆಯನ್ನು ಕೊಟ್ಟು ನಾವು ನಮ್ಮ ಗಾಡಿಯನ್ನು ತೆಗೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇನ್ನೇನು ನಾವು ನಾಷ್ಟ ರೆಡಿ ಮಾಡೋಕ್ಕೆ ಜಾಗವನ್ನು ಹುಡುಕಬೇಕು ಅಂತ ಮತ್ತೆ ಗಾಡಿಯನ್ನು ಹತ್ತಿ ಕುಳಿತುಕೊಂಡ್ವಿ. ಆಗ ಗಾಡಿಯಿಂದ ಸ್ವಲ್ಪ ಕಿಟಕಿಯಲ್ಲಿ ನೋಡಿದಾಗ ನಮಗೆ ಅಲ್ಲೇ ಕೆಲ ಹುಡುಗರು ಅಡುಗೆಯನ್ನು ಮಾಡ್ತಾ ಇದ್ದದ್ದು ಕಣ್ಣಿಗೆ ಬಿತ್ತು. ಅದನ್ನು ನೋಡಿದ ಪಾರ್ಕಿಂಗ್ ಸಿಬ್ಬಂದಿಯವರು ಕೂಡ ಬಂದು ಅವರಿಗೆ ತಿಳಿಸಿ ಹೇಳಲು ಶುರು ಮಾಡಿದರು. ಅದಕ್ಕೆ ಒಪ್ಪದ ಹುಡುಗರ ಗುಂಪನ್ನು ಹಿಗ್ಗಾಮುಗ್ಗ ಥಳಿಸಿ ಅವರಿಗೆ ಪಾರ್ಕಿಂಗ್ ಸಿಬ್ಬಂದಿ ಹೊಡೆದು ಅಲ್ಲಿಂದ ಹೊರಹಾಕಿದ್ರು. ಇದನ್ನು ನೋಡಿ ನಮಗೂ ಕೂಡ ಗಾಬರಿ ಆಯಿತು. ಅದನ್ನೆಲ್ಲ ನೋಡಿದ ನಾವು ಅಲ್ಲಿಂದ ಗಾಡಿಯನ್ನು ತೆಗೆದು ಮೇನ್ ರೋಡ್ ಕಡೆ ಬಂದ್ವಿ. ಮೇನ್ ರೋಡ್ ಪಕ್ಕದಲ್ಲಿ ಹಲವಾರು ಜನ ಅಡುಗೆ ಮಾಡ್ತಾ ಇದ್ದಿದ್ದು ನಮ್ಮ ಗಮನಕ್ಕೆ ಬಂತು. ಅಲ್ಲೇ ಗಾಡಿಯನ್ನು ಸೈಡ್ ಹಾಕಿ ಅಲ್ಲೇ ಒಂದು ಅಡುಗೆ ಸಾಮಗ್ರಿಗಳನ್ನು ಕೆಳಗೆ ಇಳಿಸ್ಕೊಂಡು ಒಲೆ ಹಚ್ಚಿ ಈ ಒಂದು ಅಡುಗೆ ತಯಾರಿಯನ್ನು ನಡೆಸಿದ್ವಿ. ಆಗ ಒಬ್ಬರು ಅಲ್ಲೇ ಸೈಕಲ್ನಲ್ಲಿ ಬಂದು ಸೆಕ್ಯೂರಿಟಿ ಆಫೀಸರ್ ಅಂತ ಅವರು, ಇಲ್ಲೆಲ್ಲ ಅಡುಗೆ ಮಾಡುವ ಹಾಗಿಲ್ಲ ರೀ, ಅಡುಗೆ ಮಾಡಿದರೆ ಪೊಲೀಸವರು ಬರ್ತಾರೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದರು. ಆಗ ನಾವು ಅರ್ಧ ಆಗಿರ್ತಕ್ಕಂಥ ಉಪ್ಪಿಟ್ಟನ್ನು ಬಿಟ್ಟು ಹೋಗಲು ಮನಸ್ಸಾಗಲಿಲ್ಲ. ಹಾಗೆ ಒಂದು ರೆಡಿ ಮಾಡ್ಕೊತ ಕೂತ್ವಿ. ಅಷ್ಟರಲ್ಲಿ ಈ ಒಂದು ನಾವೇನೋ ಅಡುಗೆ ಮಾಡಿಕೊಂಡು ಬೇರೆ ಕಡೆ ಹೋಗ್ತೀವಲ್ಲ ಅಂತ ಅನ್ನೋದು ನಮ್ಗೆ ತಲೆಯಲ್ಲಿತ್ತು. ನಮ್ಮ ಕೆಲಸವನ್ನು ಮುಂದುವರಿಸಿದ್ವು. ಅಷ್ಟರಲ್ಲಿ ನಮ್ಮ ಮುಂದೆ ಈ ಒಂದು ಇಬ್ಬರು ಪೊಲೀಸ್ ಆಫೀಸರ್ಸ್ಗಳು ಬಂದು ಕ್ಯಾ ಕರ್ ರಹಾ ಹೈ ಹಾಗೆ ಹಿಂಗೆ ಅಂತ ಹಿಂದಿಯಲ್ಲಿ ಹೇಳ್ತಾಯಿದ್ರು. ನಮಗೆ ಸರಿಯಾದ ಹಿಂದಿ ಬರಲ್ಲ, ಅವರಿಗಂತೂ ಕನ್ನಡ ಬರೋದೇ ಇಲ್ಲ. ಹೀಗಾಗಿ ಈ ಒಂದು ಅದೇ ರೀತಿಯ ಪರಿಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ವಿ.
ಹಾಗೆ ಹೀಗೆ ಎಲ್ಲ ರಿಕ್ವೆಸ್ಟ್ ಮಾಡಿದರೂ ಕೂಡ ಅವರು ನಮ್ಮ ಮಾತನ್ನು ಕೇಳದೆ ಈ ಒಂದು ಅರ್ಧ ಆಗಿರ್ತಕ್ಕಂಥ ಉಪ್ಪಿಟ್ಟಿನ ಈ ಒಂದು ಪಾತ್ರೆಯನ್ನು ಸೇರಿ ನಮ್ಮನ್ನು ಕೂಡ ನಮ್ಮದೇ ಗಾಡಿಯಲ್ಲಿ ಕೂರಿಸ್ಕೊಂಡು ಇಬ್ಬರು ಕೂಡ ಪೊಲೀಸವರು ನಮ್ಮ ಗಾಡಿಯಲ್ಲಿ ಹತ್ತಿ ಈ ಒಂದು Goa ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋದರು. ಅಲ್ಲಿ ಹೋದ ನಂತರ ಎಷ್ಟೇ ಪರಿಪರಿಯಾಗಿ ನಾವು ತಪ್ಪಿಸಿದ್ರೂ ಕೂಡ Goa ಪೊಲೀಸವರು ಕೇಳಲಿಲ್ಲ. ಎಲ್ಲ ನಮ್ಮ ಹಣೆ ಬರ ಅಂದ್ಕೊಂಡು ಅಲ್ಲಿ ಒಂದು ದಂಡವನ್ನು ಕಟ್ಟಿ ಹೊರಗಡೆ ಬಂದ್ವಿ. ಮತ್ತು ಅಲ್ಲೇ ಪಕ್ಕದಲ್ಲಿ ಇದ್ದ ಪ್ರಕೃತಿಯ ಮಡಿಲಲ್ಲಿ ಉಪ್ಪಿಟ್ಟನ್ನು ರೆಡಿ ಮಾಡಿ ಸೇವನೆ ಮಾಡಿ ಸ್ವಲ್ಪ ಮಾತು ಹರಟೆ ಮತ್ತು ಪೊಲೀಸರ ಬಗ್ಗೆ ಒಂದು ಮಾತಾಡಿ ಆ ಒಂದು ಪೊಲೀಸ್ ಸ್ಟೇಷನ್ಗೆ ಬೈದುಕೊಂಡೇ ಮುಂದೆ ತೆರಳಿದ್ವಿ. ಇದೆಲ್ಲ ಆದ ನಂತರ ನಾವು ಮತ್ತೆ ಕಾಲಂಗುಂಟೆ ಬೀಚ್ನ ಹತ್ತಿರ ಬಂದ್ವಿ. ಅಲ್ಲಿ ಮತ್ತೆ ಗಾಡಿಯನ್ನು ಪಾರ್ಕ್ ಮಾಡಿ ಮತ್ತೆ ಬೀಚ್ ಕಡೆ ಮುಂದುವರೆದ್ವಿ. ಹೋಗುವಾಗ ಅಲ್ಲೇ ಇದ್ದ ಮಳಿಗೆಗಳಲ್ಲಿ ಗೋವಾದ ಅಫಿಷಿಯಲ್ ಡ್ರೆಸ್ ಅಂತಲೇ ಹೇಳ್ಬೋದು. ಈ ಒಂದು ಕಲರ್ ಕಲರ್ ಡಿಸೈನ್ನ ಚಡ್ಡಿ ಬನಿಯನನ್ನು ಖರೀದಿ ಮಾಡಿಕೊಂಡು ಗಾಗಲ್ ಹಾಕ್ಕೊಂಡು ಗುಂಪು ಗುಂಪಾಗಿ ಬೀಚ್ ಕಡೆ ಬಂದ್ವಿ. ಬೀಚ್ಗೆ ಬಂದು ನೋಡಿದ್ವಿ, ಫುಲ್ ಜನ ಕೂಡ ತುಂಬಿ ತುಳ್ಕಾಡ್ತಾ ಇತ್ತು. ಅಲ್ಲೇ ನಮ್ಮೆಲ್ಲ ಸ್ನೇಹಿತರು ಕೂಡ ತಮಗೆ ಇಷ್ಟಪಟ್ಟ ಕಡೆ ಈ ಒಂದು ಚದುರಿ ಹೋದರು ಅಂತಲೇ ಹೇಳ್ಬೋದು. ನಮ್ಮ ಜೊತೆ ಬಂದ ಫ್ರೆಂಡ್ಸ್ ಜೊತೆ ಬೀಚ್ನಲ್ಲಿ ಸೆಲ್ಫಿ, ಫೋಟೋಸ್ ಎಲ್ಲ ತೆಗೆದುಕೊಂಡು ಈ ಒಂದು ಬೀಚ್ಗೆ ಇಳಿದು ಮಜಾ ಮಾಡಲು ಶುರು ಮಾಡಿದ್ವಿ. ಹಾಗೆ ಸಮಯ ಕೂಡ ಕಳೀತಾ ಬಂತು. ಫಾರಿನರ್ಸನ್ನು ನೋಡ್ತಾ ಖುಷಿ ಖುಷಿಯಾಗಿ ಬೀಚ್ನಲ್ಲಿ ಕಾಲವನ್ನು ಕಳೀತಾ ಈ ಒಂದು ಸಮಯ ಹೋಗಿದ್ದೇ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಅಲ್ಲಿ ಒಂದು ಮನ ಕಲಕುವ ಘಟನೆ ಕೂಡ ನಡೆದಿತ್ತು. ಅದೇನೆಂದರೆ, ಯಾರೋ ಒಬ್ಬ ವ್ಯಕ್ತಿ ಮದ್ಯವನ್ನು ಸೇವಿಸಿ ತನ್ನ ತ್ರಾಣದಲ್ಲೇ ಇದ್ದಿಲ್ಲ. ಅವನು ಬೀಚ್ನಲ್ಲಿ ಈಜಾಡ್ತಾ ಈಜಾಡ್ತಾ ಸಮುದ್ರದಲ್ಲಿ ಇದ್ದ ಕೆಂಪು ಗೆರೆಯನ್ನು, ಅಂದರೆ ಈ ಒಂದು ಸೇಫ್ ಗಾರ್ಡ್ಗೋಸ್ಕರ ಆ ಕೆಂಪು ಗೆರೆಯನ್ನು ದಾಟಿ ಹೋಗಬಾರ್ದು ಅಂತ ಈ ಒಂದು ಲೈಫ್ ಗಾರ್ಡ್ಸ್ ಕೂಡ ಅನೌನ್ಸ್ ಕೂಡ ಮಾಡ್ತಾ ಇರ್ತಾರೆ. ಅಲ್ಲಿ ಒಂದು ಅದನ್ನು ದಾಟಿ ಕೂಡ ಹೋಗಿದ್ದ. ಅಲ್ಲಿದ್ದ ಲೈಫ್ ಗಾರ್ಡ್ಸ್ಗಳು ಎಷ್ಟೇ ಅನೌನ್ಸ್ ಮಾಡಿದರೂ ಅವನು ಹಿಂದಿರುಗ್ತಾ ಇದ್ದಿಲ್ಲ. ಒಂದು ದೊಡ್ಡ ಅಲೆಗೆ ಅವನು ಗಾಬರಿಯಿಂದ ಎದೆಯನ್ನು ಕೂಡ ಒಡೆದುಕೊಂಡಿದ್ದ. ಅಷ್ಟರಲ್ಲಿ ಲೈಫ್ ಗಾರ್ಡ್ಸ್ಗಳು ಕೂಡ ತಮ್ಮ ಒಂದು ಬೋಟನ್ನು ತೆಗೆದುಕೊಂಡು ಅವನನ್ನು ರೀಚ್ ಮಾಡಿ ಅವನನ್ನು ದಡಕ್ಕೆ ತಂದರೂ ಕೂಡ, ಅವನನ್ನು ಆ್ಯಂಬುಲೆನ್ಸ್ಗೆ ಹಾಕಿದರೂ ಕೂಡ ಅವನು ಉಳಿಲಿಲ್ಲ. ಇದನ್ನೆಲ್ಲ ನೋಡಿದ ನಮಗೆ ತುಂಬಾ ಬೇಜಾರಾಯಿತು ಅಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಎಲ್ಲೆಲ್ಲಿಂದಾನೋ ಮಜೆಗೆ ಅಂತ ಅಲ್ಲಿ ಹೋಗಿರ್ತೀವಿ. ಮಜಾ ಮಾಡಿ, ಆದರೆ ಬೇಡ ಅನ್ನೋದಿಲ್ಲ. ಆದರೆ ಜೀವ ಹೋಗುವಷ್ಟು ಮಜಾ ಯಾರಿಗೂ ಬೇಡ ಅನಿಸುತ್ತೆ. ನಿಮ್ಮನ್ನೇ ನಂಬಿದ ಕುಟುಂಬದ ಬಗ್ಗೆ ಕೂಡ ಅರಿವು ಇರಲಿ. ಸ್ವಲ್ಪ ಜಾಗೃತೆಯಿಂದ ಈ ಒಂದು ಮಜವನ್ನು ಮಾಡಿದರೆ ನಮ್ಮ ಜೀವಕ್ಕೂ ಕೂಡ ಯಾವುದೇ ಹಾನಿ ಆಗೋದಿಲ್ಲ. ಈ ಒಂದು ಘಟನೆಯನ್ನು ನೋಡಿದ ನಮಗಂತೂ ಮನ ಕಿತ್ತು ಬರ್ತಾ ಇತ್ತು ಅಂತಲೇ ಹೇಳ್ಬೋದು. ಇದೆಲ್ಲ ಮುಗಿದ ನಂತರ ಮಧ್ಯಾಹ್ನವಾಯಿತು. ಅಲ್ಲಿಂದ ಫ್ರೆಂಡ್ಸ್ ಎಲ್ಲ ಸೇರಿ ಅಲ್ಲೇ ಇದ್ದ ಒಂದು ರೆಸ್ಟೋರೆಂಟ್ನಲ್ಲಿ ಊಟ ಕೂಡ ಮಾಡಿದ್ವಿ. ಊಟದ ರೇಟ್ ಅಂತೂ ಕೇಳೋ ಹಾಗೆ ಇಲ್ಲ, ಸಿಕ್ಕಾಪಟ್ಟೆ ರೇಟ್ ಇತ್ತು. ಆದರೂ ಕೂಡ ಮತ್ತು ಊಟವನ್ನು ಮಾಡಿ ಅಲ್ಲಿಂದ ಸ್ವಲ್ಪ ಗಾಡಿಯಲ್ಲಿ ವಿಶ್ರಮಿಸಿದ್ವಿ. ಬಿಸಿಲು ಕಡಿಮೆಯಾದ ನಂತರ ಅಂದರೆ ಸಾಯಂಕಾಲದ ವೇಳೆಗೆ ಗೋವಾದಲ್ಲಿನ ಮತ್ತೊಂದು ಬೀಚ್ ಆದ ಬಾಗಾ ಬೀಚ್ಗೆ ಎಂಟ್ರಿಯನ್ನು ಕೊಟ್ವಿ.
ಅಲ್ಲಿ ನಾವು ಗಾಡಿಯನ್ನು ಪಾರ್ಕ್ ಮಾಡಿ ಇಳಿದ ನಂತರ ನಮಗೆ ಹಲವಾರು ಜನ ಅಲ್ಲಿ ಬಂದು ಟ್ಯಾಟೋ ಹಾಕಿಸ್ಬೇಕಾ ಅಥವಾ ಈ ಒಂದು ಹ್ಯಾಪಿ ಎಂಡಿಂಗ್ ಬೇಕಾ ಅಂತ ಹಲವಾರು ರೀತಿಯಲ್ಲಿ ಅಪ್ರೋಚ್ ಮಾಡಲು ಶುರು ಮಾಡಿದರು. ಆದರೆ ನಾವು ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲು ಹೋಗಲಿಲ್ಲ. ಯಾಕೆಂದರೆ ನಮ್ಮ ಊರಿನವರು ಮೊದಲು ಹೋಗಿ ಬಂದವರು ಎಲ್ಲರೂ ಹೇಳಿದ ಪ್ರಕಾರ ಇಲ್ಲಿ ಸ್ಕ್ಯಾಮ್ಗಳು ತುಂಬಾ ನಡೆಯುತ್ತೆ, ಅದ್ರ ಬಗ್ಗೆ ಹುಷಾರಿರಿ ಅಂತ ಮೊದಲೇ ಹೇಳಿ ಕಳಿಸಿದರು. ಅಲ್ಲಿಂದ ನಾವೇ ನಮ್ಮ ಸ್ವತಃವಾಗಿ ಹೋಗಿ ಟ್ಯಾಟೋ ಅಂಗಡಿಗಳನ್ನು ಹುಡುಕಿ ಅಲ್ಲಿಂದ ಈ ಒಂದು ನಮ್ಮ ಫ್ರೆಂಡ್ಸ್ ಕೂಡ ಕೆಲವೊಬ್ಬರು ಟ್ಯಾಟೋಗಳನ್ನು ಮಾಡಿಸ್ಕೊಂಡ್ರು. ಅದಾದ ನಂತರ ಬಾಗಾ ಬೀಚ್ನ ಕಡಲ ಕಿನಾರೆಗೆ ಬಂದು ಮತ್ತೆ ಸುತ್ತಾಡಿ ಮಜಾ ಮಾಡಿದ್ವಿ. ಅಲ್ಲೇ ಇದ್ದ ಕೂಲ್ ಡ್ರಿಂಕ್ ಶಾಪ್ನಲ್ಲಿ ಕೂಲಾಗಿ ಈ ಒಂದು ಸಖತ್ ಎಂಜಾಯ್ ಕೂಡ ಮಾಡಿದ್ವಿ ಅಂತಲೇ ಹೇಳ್ಬೋದು. ಫಾರಿನರ್ಸ್ ಹಾಗೂ ಈ ಒಂದು ಕಡಲ ಕಿನಾರೆಯಲ್ಲಿ ಒಂದು ಸನ್ಸೆಟ್ ಎಲ್ಲವನ್ನು ನೋಡಿ ತುಂಬಾ ಮಜಾ ಮಾಡಿದ್ವಿ. ಎಲ್ಲರೂ ಕೂಡ ನಮ್ಮ ಗೆಳೆಯನ ಫೋನ್ನಲ್ಲಿ ಫೋಟೋ ಕೂಡ ತೆಗೆದುಕೊಂಡ್ವಿ. ಆದರೆ ದುರದೃಷ್ಟವಶಾತ್ ನಮ್ಮ ಸ್ನೇಹಿತನ ಫೋನ್ ಕೂಡ ಫ್ರೆಂಡ್ಸ್ಗಳ ಗದ್ದಲದಲ್ಲಿ ಈ ಒಂದು ಆಯತಪ್ಪಿ ಸಮುದ್ರಕ್ಕೆ ಬಿದ್ದಿತ್ತು. ಆ ಮೊಬೈಲಲ್ಲೇ ಈ ಒಂದು ನಮ್ಮ ಫೋಟೋಗಳು ಎಲ್ಲ ಕೂಡ ಇದ್ದಿದ್ದರಿಂದ ಆ ಒಂದು ಮೊಬೈಲ್ ಸಮುದ್ರದ ಲವಣಗಳನ್ನು ಸೇರಿ ಮೊಬೈಲ್ ಪೂರ್ತಿಯಾಗಿ ಡೆಡ್ ಆಗಿತ್ತು. ಅದರ ಜೊತೆ ನಮ್ಮ ಟ್ರಿಪ್ನ ಫೋಟೋಸ್ಗಳು ಕೂಡ ಸಮುದ್ರದ ಪಾಲಾಗಿದ್ವು ಅಂತಲೇ ಹೇಳ್ಬೋದು. ಎಲ್ಲ ಆದ ನಂತರ ಎಲ್ಲ ಫ್ರೆಂಡ್ಸ್ಗಳನ್ನು ಸೇರಿಸಿ ಹೊತ್ತು ಮುಳುಗುವ ಟೈಮಿಗೆ ಈ ಒಂದು ಗಾಡಿ ಹತ್ತಿರ ಬಂದ್ವಿ. ಅಲ್ಲೂ ಕೂಡ ಈ ಒಂದು ಹ್ಯಾಪಿ ಎಂಡಿಂಗ್ನ ಜನ ಬಂದು ಕಿರಿಕಿರಿ ಮಾಡ್ತಾಯಿದ್ರು. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳದೆ ಈ ಒಂದು ಬಾಗಾ ಬೀಚ್ನಿಂದ ಕಾಲು ಕಿತ್ವಿ. ಇದಿಷ್ಟು ಈ ಒಂದು ನಮ್ಮ ಗೋವಾದ ಎಕ್ಸ್ಪೀರಿಯನ್ಸ್ ಆಗಿತ್ತು. ಈ ಒಂದು Goa ಎಕ್ಸ್ಪೀರಿಯನ್ಸ್ನಲ್ಲಿ ಆಗಿರ್ತಕ್ಕಂಥ ಒಂದಿಷ್ಟು ಘಟನೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ವಿ. ಈ ಎಲ್ಲ ಘಟನೆಗಳು ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ಬೋದು. ವಿಡಿಯೋ ಇಷ್ಟ ಆಗದೇ ಇದ್ದರೆ ಡಿಸ್ಲೈಕ್ ಕೂಡ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.